ಆನೇಕಲ್ ತಾಲೂಕಿನ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೊಪ್ಪಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಗೌರಮ್ಮ ಮತ್ತು ಉಪಾಧ್ಯಕ್ಷರಾಗಿ ಸಂಪಂಗಿ ರಾಮಯ್ಯರವರು ಅವಿರೋಧವಾಗಿ ಆಯ್ಕೆಗೊಂಡರು. ಇನ್ನು ಕಾರ್ಯಕ್ರಮದಲ್ಲಿ ನಿರ್ದೇಶಕರಾದ ಶ್ರೀನಿವಾಸ ರೆಡ್ಡಿ, ನಾರಾಯಣಪ್ಪ, ರಾಮಸ್ವಾಮಿ, ಎನ್ ವೆಂಕಟೇಶ್, ಪ್ರಕಾಶ್, ಕೃಷ್ಣಪ್ಪ, ವೆಂಕಟಸ್ವಾಮಿರೆಡ್ಡಿ, ಯಲ್ಲಮ್ಮ, ರಾಜಮ್ಮ, ಮಾಜಿ ಅಧ್ಯಕ್ಷರಾದ ಸೊಪ್ಪಹಳ್ಳಿ ಮಂಜುನಾಥ್ ರೆಡ್ಡಿ, ಚಿನ್ನಸ್ವಾಮಿ, ಮಾಜಿ ನಿರ್ದೇಶಕರಾದ ನಾರಾಯಣರೆಡ್ಡಿ, ಮುಖಂಡರಾದ ಯಲ್ಲಪ್ಪ, ಕಾರ್ಯದರ್ಶಿ ಯಲ್ಲಪ್ಪ, ಸಹಾಯಕರಾದ ಕೆ ಮಂಜುನಾಥ್ ಮತ್ತು ಮುಖಂಡರು, ಗ್ರಾಮಸ್ಥರು ಭಾಗವಹಿಸಿದರು.
ನಿಯಮಿತ ಸೊಪ್ಪಳ್ಳಿ ಕಸಬ ಹೋಬಳಿ ಇದರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಇವತ್ತು ಎರಡು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾವು ಅಧ್ಯಕ್ಷ ಚುನಾವಣೆಗೆ ಡೇಟ್ ಕೊಟ್ಟಿದ್ವಿ. ಅದನ್ನು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಇಶ್ಯೂ ಮಾಡಿದ್ವಿ, ವೇಳಾಪಟ್ಟಿಯನ್ನು ಕೊಟ್ಟಿದ್ವಿ. ಇದರಲ್ಲಿ ಅಧ್ಯಕ್ಷರಾಗಿ ಕ್ರಮವಾಗಿ ಒಂದೇ ಒಂದು ಅಪ್ಲಿಕೇಶನ್ ಬಂದಿದೆ. ಗೌರಮ್ಮ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಆಮೇಲೆ ಉಪಾಧ್ಯಕ್ಷರಿಗೆ ಒಂದು ನಾಮಪತ್ರ ಬಂದಿದೆ, ಅದು ಸಂಪಂಗಿ ರಾಮಯ್ಯ ಅಂತ ಕ್ರಮವಾಗಿ ಅಧ್ಯಕ್ಷರಾಗಿ ಗೌರಮ್ಮ ಅವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಉಪಾಧ್ಯಕ್ಷರಾಗಿ ಸಂಪಂಗಿ ರಾಮಯ್ಯ ಅವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ.
ಸೊಪ್ಪಳ್ಳಿ ಗ್ರಾಮಸ್ಥರಿಂದ ಹಾಲು ಉತ್ಪಾದಕರ ಸಂಘದಿಂದ ನನ್ನನ್ನು ಆಯ್ಕೆ ಮಾಡಿದ್ದಾರೆ, ಅಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ನನ್ನಿಂದ ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು.
ಸೊಪ್ಪಳ್ಳಿ ಗ್ರಾಮದ ಎಲ್ಲ ಸದಸ್ಯರುಗಳು ನನ್ನ ಹೃದಯಪೂರ್ವಕ ವಂದನೆಗಳು. ಎಲ್ಲರೂ ಸೇರಿ ನನ್ನನ್ನು ಉಪಾಧ್ಯಕ್ಷರನ್ನು ಮಾಡಿದ್ದಕ್ಕೆ ನನ್ನ ಹೃದಯಪೂರ್ವಕ ವಂದನೆಗಳು.
ಇವತ್ತು ನಮ್ಮ ಸೊಪ್ಪಳ್ಳಿ ಗ್ರಾಮ ಗ್ರಾಮದ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ಮುಂದಿನ ಐದು ವರ್ಷಗಳ ಚುನಾವಣೆಗೆ ಮುಂದಿನ ಐದು ವರ್ಷದ ಅವಧಿಗೆ ಈ ದಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನ ಚುನಾವಣೆ ಇತ್ತು. ಎಲ್ಲ ನಿರ್ದೇಶಕರು, ಎಲ್ಲ ಊರಿನ ಗ್ರಾಮಸ್ಥರು, ಹಿರಿಯರು ಕೂತು ಅವಿರೋಧವಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಾರೆ. ಅಧ್ಯಕ್ಷರಾಗಿ ಶ್ರೀಮತಿ ಗೌರಮ್ಮ ಅವರನ್ನು ಆಯ್ಕೆ ಮಾಡಿದ್ದಾರೆ. ಉಪಾಧ್ಯಕ್ಷರಾಗಿ ಶ್ರೀ ಸಂಪಂಗಿ ರಾಮಯ್ಯನವರ ಆಯ್ಕೆ ಮಾಡಿದ್ದಾರೆ. ಇನ್ನು ಎಲ್ಲ ಉಳಿದ ನಮ್ಮ ನಿರ್ದೇಶಕ ಸ್ನೇಹಿತರಿಗೆ ನಮ್ಮ ಸಂಘ ಇದೇ ರೀತಿ ಈ ಮುಂದುವರ್ಸ್ಕೊಂಡು ಹೋಗಲಿ ಅಂದ್ಬಿಟ್ಟು ಎಲ್ಲರೂ ಎಲೆಕ್ಷನ್ ಏನು ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಊರಿನ ಹಿರಿಯರು ಮತ್ತು ಎಲ್ಲ ನಿರ್ದೇಶಕರು, ಡೈರಿ ಸದಸ್ಯರು ಎಲ್ಲರೂ ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಈ ಈ ದಿನ ಏನು ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘ ಪ್ರಗತಿಯಲ್ಲಿ ನಡೀತಾ ಇದೆ. ನಾನು ಮಾಜಿ ಅಧ್ಯಕ್ಷ ಈ ಸಹಕಾರ ಸಂಘಕ್ಕೆ ಮಂಜುನಾಥ್ ಅನ್ನೋ ನಾನೇ ಇದ್ದಿದ್ದು. ನಾವು ಏನು ಈ ದಿನ ನಡ್ಸ್ಕೊ ಬಂದಿದ್ದೀವೋ ಇದೇ ರೀತಿ ಅವರು ಇನ್ನು ಮುಂದಿನ ಐದು ವರ್ಷಗಳಿಗೆ ಸಂಘದ ಅಭಿವೃದ್ಧಿಗೆ ಶ್ರಮ ಪಡಬೇಕು ಅಂದ್ಬಿಟ್ಟು ನಮ್ಮ ಹಾಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲ ನಿರ್ದೇಶಕರಿಗೂ ಈ ಮೂಲಕ ನಾನು ವಿನಂತಿ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಸೊಪ್ಪಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮುಂದಿನ ಐದು ವರ್ಷಗಳ ಅವಧಿಗೆ ಇಂದು ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಡೆದಿದ್ದು, ಎಲ್ಲ ಊರಿನ ಗ್ರಾಮಸ್ಥರು ಹಾಗೂ ಎಲ್ಲ ಹೊಸದಾಗಿ ಆಯ್ಕೆಯಾದ ನಿರ್ದೇಶಕರು ಅಧ್ಯಕ್ಷರನ್ನು ಹಾಗೂ ಉಪಾಧ್ಯಕ್ಷರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಫಸ್ಟು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೂ ಹಿಂದಿನ ಐದು ವರ್ಷಗಳ ಅವಧಿಗೆ ಮಂಜುನಾಥ್ ಅವರು ಅಧ್ಯಕ್ಷರಾಗಿದ್ದರು. ಅವರು ನಮಗೆ ಎಲ್ಲ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಸಹಕಾರ ಕೊಟ್ಟು, ಎಲ್ಲ ರೀತಿ ಪ್ರೋತ್ಸಾಹ ಕೊಟ್ಟು ಸಂಘದ ಅಭಿವೃದ್ಧಿಗೆ ಅವರು ಮಹತ್ವಪೂರ್ಣವಾದ ಒಂದು ಅವರು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ನಾನು ಅವರಿಗೆ ಅನುಭ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಹಾಗೂ ಇನ್ನು ಮುಂದೆ ಐದು ವರ್ಷಗಳು ಕೂಡ ಅವ್ರ ಸಹಕಾರ ನಮ್ಗೆ ಬೇಕಂತ ನಾನು ಅವರಲ್ಲಿ ಈ ಇದೇ ಸಂದರ್ಭದಲ್ಲಿ ಕೋರ್ಕೊತಾ ಇದ್ದೀನಿ. ಹಾಗೂ ಎಲ್ಲ ಊರಿನ ಹಾಲು ಉತ್ಪಾದಕರು, ಗ್ರಾಮಸ್ಥರು ಸಂಘದ ಅಭಿವೃದ್ಧಿಗೆ ಎಲ್ಲರೂ ಒಳ್ಳೆಯ ರೀತಿ ಸಹಕಾರ ಕೊಡಬೇಕಂತ ನಾನು ಕಾರ್ಯದರ್ಶಿಯಾಗಿ ಎಲ್ಲರಿಗೂ ಸಹಕಾರವನ್ನು ಕೊಡ್ತಾ ಇದ್ದೀನಿ.